ಇವತ್ತು ಬೆಳಗಿನ ತಿಂಡಿ ನೋಡಿ ಇದು ಮಾಡಿದ್ವಿ. ಇದೇನೋ
ಧನ್ಯವಾದಗಳು.
ಅದ್ರ ಗೂಡೆ ಹಾಕ.
उठाइए दोनों हाथ और हो जाइए नाचने के लिए तैयार।
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಿಗ್ಗೆ ಇವಾಗ 8 ಗಂಟೆ ಆಯ್ತು. ನಾನು ಸಾರ್ವಜನಿಕ ಗಣೇಶ ಹತ್ರ ಬಂದಿದ್ದೀನಿ. ರಂಗೋಲಿ ಬಿಡಿಸೋದು ನಿನ್ನೆನೂ ಕೂಡ ಬಿಡಿಸಿದೆ, ಇವತ್ತು ಕೂಡ ಬಿಡಿಸ್ಬೇಕು. ಮೈಕ್ ಸೌಂಡ್ ಇದೆ, ಮತ್ತೆ ಈಗ ಸಾಂಗ್ ಹಾಕಿದ್ದೀರಲ್ಲ, ಕಾಪಿರೈಟ್ ಬಂದ್ಬಿಡ್ತದೆ. ಮತ್ತೆ ಇವತ್ತು ನಮ್ದು ದೊಡ್ಡದಾಗಿ ಹಬ್ಬ ಇದೆ. ಅಂದ್ರೆ ಇವತ್ತು ಗಣಪತಿ ಹಬ್ಬ ಕೂಡ ಹೌದು. ನಮ್ದು ಸಾರ್ವಜನಿಕ ಊಟ ಆಗಿರ್ಬೋದು ಎಲ್ಲನೂ ಹೀಗೆ ಸ್ವಲ್ಪ ವಿಶೇಷ. ಇವತ್ತು ಗಣಹೋಮ ಎಲ್ಲಾನು ಇದೆ. ಅಮ್ಮ ದಾದನ್ ಕಡೆಯವರು ಗಣಹೋಮಕ್ಕೆ ಕೊಡ್ತಾರೆ. ಆಮೇಲೆ ಅಡುಗೆ ಎಲ್ಲಾನು ನಮ್ದೇ. ಹೀಗೆ ಇವಾಗ ರಂಗೋಲಿ ಬಿಡ್ಸೋದಿಕ್ಕೆ ಹೋಗ್ಬೇಕು. ಅದಕ್ಕೂ ಮೊದ್ಲು ಅಡುಗೆ ಎಲ್ಲ ಮಾಡ್ತಿದ್ರು, ಅದನ್ನ ನೋಡ್ಕೊಂಡು ನಾವು ರಂಗೋಲಿ ಬಿಡ್ಸೋದಿಕ್ಕೆ ಹೋಗುವ ಬನ್ನಿ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go. ಮತ್ತೆ ನನ್ನ ಜೊತೆಗೆ ಕ್ಯಾಮರಾಮ್ಯಾನ್ ಆಗಿ ಸ್ವಾತಿ. ಸ್ವಾತಿ ಹಾಯ್ ಮಾಡೆ. ಸ್ವಾತಿ ನೋಡಿದ್ರೆ ತುಂಬಾ ದಿನ ಆಯ್ತಲ್ಲ ನೀವು. ಸ್ವಾತಿ ಬಂದು ಕಾರವಾರದಲ್ಲಿ ಓದ್ತಾ ಇದ್ದಾಳೆ, ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ ಮಾಡ್ತಿದ್ದಾಳೆ. ಇನ್ನೊಂದು ಏನು 3-4 ತಿಂಗಳ ಇರ್ಬೇಕು, ಅವಳದು ಕಂಪ್ಲೀಟ್ ಆಗ್ತದೆ. ಹಾಗೆ ಮತ್ತೆ ನಿನ್ನೆ ಹಾಕೊಂಡಿರೋ ಡ್ರೆಸ್ ಅನ್ನ ಹಾಕೊಂಡೆ. ನಿನ್ನೆ ಪೂಜೆ ಟೈಮಲ್ಲಿ ಅಷ್ಟೇ ಬಂದು ಹಾಕೊಂಡು ಹೋಗಿದ್ದೆ. ಇವತ್ತು ಪೂಜೆ ಟೈಮಿಗೆ ಬೇರೆ ಹಾಕೊಂತೀನಿ. ಈಗ ಬೆಳಿಗ್ಗೆ ಜನ ಎಲ್ಲ ಇರ್ತಾರೆ ನೋಡಿ, ಹಾಗಾಗಿ ಮನೆ ಡ್ರೆಸ್ ಮೇಲೆ ಬಂದ್ರೆ ಸರಿಯಾಗೋದಿಲ್ಲ ಹೇಳಿ ನಿನ್ನೆ ಹಾಕೊಂಡಿರೋ ಹೊಸ ಡ್ರೆಸ್ನೇ ಹಾಕೊಂಡು ಬಂದಿದ್ದೀನಿ. ಅಡುಗೆ ಮನೆ ಅಲ್ಲಿ, ಆಮೇಲೆ ಗಣೇಶೋತ್ಸವ ಬಂದು ಇಲ್ಲಿ. ಈಗ ಅಡುಗೆ ಮನೆ ಕಡೆ ಹೋಗ್ತಾ ಇದ್ದೀನಿ.
ನನ್ನ ಶ್ರೀ ಗುರು ರಾಘವೇಂದ್ರ.
ಆಯ್ತಾ, ಸ್ಟಾರ್ಟ್ ಮಾಡ್ತೀಯಾ? ಫ್ರೆಂಡ್ಸ್, ನಾನು ಇವಾಗ ಅಡುಗೆ ಮನೆ ಹತ್ರ ಬಂದಿದ್ದೀನಿ. ನಾವು ಅಜ್ಜಿ ಕಾರ್ಯಕ್ರಮಕ್ಕೆ ಹೇಳಿದ್ವಲ್ಲ ಉಮೇಶ್ ಅಣ್ಣ ಹತ್ರ, ಅವ್ರ ಹತ್ರನೇ ಹೇಳಿದ್ದಾಗಿತ್ತು. ಅವರು ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಇವರು ಕೂಡ ನಮ್ಮೂರಿನವರೇ, ಮಹೇಶ್ ಅಣ್ಣ ಅಂತ ಅವ್ರು ಬಂದಿದ್ದಾರೆ. ಬನ್ನಿ, ಏನೇನೆಲ್ಲ ತಯಾರಿ ಆಗ್ತಿದೆ ಅಂತ ಹೇಳ್ತೀವಿ. ಏನೆಲ್ಲ ಐಟಮ್ಗಳು ಮಾಡ್ತೀವಿ ಅಂತ ಇವಾಗ ಹೇಳುದಿಲ್ಲ, ಸೀಕ್ರೆಟ್ ಆಯ್ತಾ, ನೀವು ಆಮೇಲೆ ನೋಡಿ. ಈಗ ಬನ್ನಿ ಅಡುಗೆ ಮನೆ ಕಡೆ ಹೋಗುವ. ತೋರಿಸಿಲ್ಲಲ್ಲ ಅಡುಗೆ ಮನೆ. ಇದು ನೀರು ನೋಡಿ, ಇಲ್ಲೆಲ್ಲ ಕಾಳುಗಳು ನೆನ್ಸಿಟ್ಟಿದ್ದಾರೆ, ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಅವ್ರು ಬಂದು ಮಹೇಶಣ್ಣ, ಮಹೇಶಣ್ಣ ಹಾಯ್ ಮಾಡಿ. ಮಹೇಶಣ್ಣ ಹತ್ರ ಆಮೇಲೆ ಉಮೇಶ್ ಅಣ್ಣ ಹತ್ರ ರುಚಿ ರುಚಿಯಾದ ಅಡುಗೆ ಎಲ್ಲ ಮಾಡ್ಕೊಂಡು ತಿನ್ಬೇಕು ಅಂದ್ರೆ ಬೇಕಿದ್ರೆ ಅವ್ರ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆಯ್ತಾ ಫ್ರೆಂಡ್ಸ್. ಇವರು ಹಾಯ್ ಅಣ್ಣ ಮಾಡಿ ಅಣ್ಣ, ಹಾಯ್ ಮಾಡಿ. ನಿಮ್ಮ ಹೆಸರು? ಹೌದಾ, ನನ್ನ ವಿಡಿಯೋ ನೋಡೀರಾ? ಇಲ್ಲ ನೋಡಿ ಹಂಗಾರೆ, Honnavar lifestyle ಅಂತ ಇದೆ. ಅಣ್ಣ ಹಾಯ್ ಮಾಡಿ.
ನಿಮ್ಮ ಹೆಸರು? ಮಹೇಂದ್ರ. ಹಾಯ್ ಮಾಡಿದ್ರಾ? ನನ್ನ ವಿಡಿಯೋ ನೋಡಿರಾ? ಹಾಂ, ನೋಡಿರಂತೆ. <laughs> ಹೆಂಗಿದೆ ವಿಡಿಯೋ? ಚೆನ್ನಾಗಿದೆಯಾ? Thank you. ಎಲ್ಲೆಲ್ಲ ತಯಾರಿ ಆಗ್ತಾ ಇದೆ ಇಷ್ಟೇ. ಇನ್ನು ಅಡುಗೆ ಎಲ್ಲ ತಯಾರಾಗಿಲ್ಲ, ಆಗ್ತಾ ಇದೆ, ಆಮೇಲೆ ಬರುವ. Okay, thank you. Stop.
ಪತಿ ದಿವ್ಯ ದರುಶನವ ಕೊಡಿಸೋ, ನಿನ್ನ ರಘುಪತಿ ದಿವ್ಯ ದರುಶನವ ಕೊಡಿಸೋ, ನಿನ್ನ ಅಂಗಳದೊಳಗೆ
Video on ಮಾಡ್ತಾರೆ, ಹಾಯ್ ಮಾಡಿ.
ಈಗ ಬಂದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ.
ಇಳಿ ಅನ್ನ ಹಾಕೋ ನನ್ನ ಶ್ರೀ ಗುರು ರಾಘವೇಂದ್ರ
ಹೌದು, ಈಗ ಮಾಡ್ಕೊ ಬಂದೆ ನಾನು. ಈಗ ರಂಗೋಲಿ ಬಿಡಿಸೋದು ನಿಮ್ದು ಪೂಜೆ ಇಷ್ಟೇ. ನೀವು ನೋಡಿರ ವಿಡಿಯೋನ?
ನಂಗೆ ನೋಡೋಕೆ ಆಗಿಲ್ಲ.
ಸಂಪನ್ನ.
ನನ್ನ ಗಾಡಿ ನನ್ನ ಪೂಜೆ ಅದು ಇದು ರಾತ್ರಿ ಇದಾಗ.
ಅದನ್ನೇ ನೋಡಿ ಪುರ್ಸೊತ್ತೇ ಇಲ್ಲ ನಮ್ಗೆ. ಯಾವಾಗ ಬೇಕಾದ್ರೂ ನೋಡ್ತಾ ಇದ್ದೀನಿ.
ಅಡಿ ಅಡಿ.
ಜಂತು ಪದ ಒಳಗಡೆ. ವಿಷ್ಣು ದೊಡ್ಡ ಇಪ್ಪತ್ತಲ್ಲದೆ.
ಮತ್ತೆ
ಜಂತು ಪದ.
ಜೇನುತುಪ್ಪ ಬೇಕಾ?
ಮೂರು ಕೇಳೋದು.
ಇದು ಎಷ್ಟನೇ ವರ್ಷದ?
ಎಂಟು ಎಂಟು.
ಉಪಾಸನೆ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂತಹದ್ದು. ಗಣೇಶ ಚೌತಿಯ ನಿಮಿತ್ತವಾಗಿ 15 ವರ್ಷದ ಒಂದು ವರ್ಷ ಕುಟುಂಬದವರು ಎಲ್ಲ ಪ್ರತಿ ವರ್ಷವೂ ಕೂಡ ಗಣಪತಿ ಸೇವೆಯನ್ನು ಯಾರು ಈ ಒಂದು ದೇವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಗಣಪತಿಯನ್ನ ಪ್ರತಿ ವರ್ಷವೂ ಒಬ್ಬರು ಕೊಡ್ತಾ ಬಂದಿದ್ದ ರೀತಿಯಲ್ಲಿ ಇವತ್ತಿನ ದಿವಸ ಈ ಯಜಮಾನರು, ಈ ಒಂದು ಕಮಿಟಿ ಅಧ್ಯಕ್ಷರು, ಹಾಗೆ ಇಲ್ಲಿ ಗಣಪತಿಯ ಕೊಟ್ಟಂತಹ ಯಜಮಾನರು, ಹಾಗೆ ಇಬ್ಬರು ಕುಟುಂಬದವರು, ಎಲ್ಲ ಸದಸ್ಯರ ಗ್ರಾಮದರ ಸಲುವಾಗಿ, ಹಾಗೆಯೇ ಈ ಒಂದು ಮೂರ್ತಿ ಕೊಟ್ಟಿರ್ತಕ್ಕಂಥ ಅವರ ಸಲುವಾಗಿ ಹಾಗೂ ಅವರ ಕುಟುಂಬದ ಸಲುವಾಗಿ, ಎಲ್ಲರ ಸಲುವಾಗಿ ಇವತ್ತಿನ ದಿವಸ ಈ ಒಂದು ಮಹಾಗಣಪತಿಯ ಸ್ವಾಮಿ ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ನಾರಿಕೇಲ ಮಹಾಗಣಪತಿಯ ಒಂದು ಯುಗಾಂತ್ಯದ ಮಹಾಗಣಪತಿಯನ್ನು ಹಾಗೆ ಸತ್ಯನಾರಾಯಣ ವ್ರತ ಕಥೆಯನ್ನು ಇಟ್ಕೊಂಡಿದ್ದೀವಿ, ಹಾಗೆ ಅನ್ನದಾನ ಇಟ್ಕೊಂಡಿದ್ದೇವೆ. ಆ ಭಗವಂತನ ಅನುಗ್ರಹದಿಂದ ಎಲ್ಲ ಸದಸ್ಯರಿಗಾಗಿರ್ಬೋದು, ಕಮಿಟಿಯವರಿಗಾಗಿರ್ಬೋದು, ಗ್ರಾಮದವರಿಗಾಗಿರ್ಬೋದು, ಹಾಗೆ ಮೂಲ ಇಲ್ಲಿ ನಡ್ಕೊಂಡು ಮೊದಲೇ ಪುನಃ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಗ್ರಾಮದವರಿಗೆ ಇಲ್ಲೇ ಕೂತ್ಕೊಂಡು ರೊಟ್ಟಿ
ಇಲ್ಲ. ಹ್ಮ್ ಹ್ಮ್
ಯಾವ್ದು ಕಪ್ಪ ಬಿಳಿದ?
ಮನೆ ಇಲ್ಲ, ಸ್ಥಾಪನೆ ಆಗಿಲ್ಲ. ಒಂದೊಂದು ಮನೆ.
ಅಲ್ಲ, ಮಣಿ ಕೊಡು ಅವ್ನಿಗೆ. ನಂಗೆ ಮಣಿಲಿ ತೊಂದ್ರೆ ಇಲ್ಲ.
ಹ್ಮ್.
ಸರಿ ಆಯ್ತಾ? ಇವತ್ತು ಬೆಳಗಿನ ತಿಂಡಿ ನೋಡಿ ಇದು ಮಾಡಿದ್ದು. ಇದೇನೋ ಪೋಯ ಅನ್ನೋ ತಿಂಡಿ ಅಂತ ಹೆಸರು. ಫಸ್ಟ್ ಟೈಮ್ ಕೇಳೋದು ಈ ತಿಂಡಿ ಹೆಸರು. ನಾನು ಇದಕ್ಕೆ ಅವಲಕ್ಕಿ ಉಪ್ಪಿಟ್ಟು ಅಂತ ಹೇಳ್ತಿದ್ದೆ ಇಷ್ಟು ದಿನ, ಇದಕ್ಕೆ ಪೋಯ ಅಂತ ಹೇಳ್ತಾರಂತೆ ನೋಡಿ. ಶೇಂಗಾ ಬೀಜ ಸಖತ್ತಾಗಿದೆ ತಿಂಡಿ. ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲಾಗಿದ್ರು, ಈಗ ಟೈಮ್ 10 ಗಂಟೆ ಆಯಿತು. ರಂಗೋಲಿ ಎಲ್ಲ ಬಿಡಿಸಿ ಈಗ ತಿಂಡಿ ಮಾಡಾಯಿತು ನಮ್ಮದು. ಟೈಮ್ ಈಗ 1 ಗಂಟೆಗೆ ಬಂತು. ನಾನು ಅವಾಗೆಲ್ಲ ಹೋಗಿ ರಂಗೋಲಿ ಬಿಡಿಸಿ ತಿಂಡಿ ಮಾಡಿಕೊಂಡು ಮನೆಗೆ ಬಂದು ಸುಂದರವರಿಗೆಲ್ಲ ಕಚ್ಕೊಟ್ಟು ಈಗ ಮನೆ ಕಡೆದೆಲ್ಲ ಕೆಲಸ ಮುಗಿಸಿ ಇವಾಗ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಅಮ್ಮ ಎಲ್ಲರೂ ಹೋಗಿದ್ದಾರೆ, ದೊಡ್ಡಮ್ಮ, ಶ್ವೇತಾ, ಇಟ್ಮ ಹೆಂಡತಿ ಬಂದಿದ್ದರು, ಅವರು ಕೂಡ ಹೋಗಿದ್ದಾರೆ. ಈಗ ಎಲ್ಲರೂ ಕೂಡ ಹೋಗಿದ್ದಾರೆ. ನಾನು ಮತ್ತು ಸ್ವಾತಿ ಇವಾಗ ಲಾಸ್ಟಲ್ಲಿ ಹೋಗ್ತಾ ಇದ್ದೀವಿ. ಮನೇಲಿ ಯಾರೂ ಇಲ್ಲಾಗಿದ್ರು ನೋಡಿ, ಹಾಗಾಗಿ ಸ್ವಲ್ಪ ಈಗ ಪೂಜೆ ಟೈಮಲ್ಲಿ ಹೋಗ್ತಾ ಇದ್ವಿ. ಬನ್ನಿ ಹೋಗುವಾಯ್ತಾ, ಪೂಜೆಗೆ ಟೈಮ್ ಆಗ್ತಾಯಿದೆ.
ಹಾಗೂ ನಮ್ಮ ಕಮಿಟಿ ಅಧ್ಯಕ್ಷರಾದ ಗಣಪತಿ ನಾಯ್ಕರವರು. ಧನ್ಯವಾದಗಳು.
ಹೀಗೆ ಕರನ್ನಿ.
ಎಷ್ಟು ಚೈತ್ರ
ಸಣ್ಣ.
ಓಕೆ ಫ್ರೆಂಡ್ಸ್, ನಮ್ದು ಇವಾಗ ಊಟ ಎಲ್ಲನೂ ಆಯಿತು. ಮನೆಗೆ ಹೋಗಿ ರಾಕಿಗನ್ನ ಹಾಕಿ ಸುಂದರವರಿಗೆಲ್ಲ ಕಚ್ಕೊಟ್ಟು ಹಿಂಡಿಯನ್ನು ನೆನೆಸಿ, ಆಮೇಲೆ ಒಂದು ಸ್ವಲ್ಪ ಜನ ನೆಂಟರು ಬಂದಿರೋ ಅವ್ರಿಗೆಲ್ಲ ಆ್ಯಪಲ್ ಮಿಲ್ಕ್ ಶೇಕ್ ಮಾಡಿಕೊಟ್ಟು ಅವರನ್ನು ಕಳಿಸಿ ನೀನು ತೋರಿಸೆ. ಇವಾಗ ಮತ್ತೆ ಗಣಪತಿ ಸಂಘದ ಹತ್ರ ಹೋಗ್ತಾಯಿದ್ದೀವಿ. ಈಗ ಅಲ್ಲಿ ಪೂಜೆ ಆಗಿ ಸವಾಲು ಕರೀತಾರೆ. ಸವಾಲಾದ ನಂತರ ಫುಲ್ DJ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂತ ಗಣಪತಿನ ಮುಳಿಸುವಂಥ ಪ್ರೋಗ್ರಾಮ್. ಬನ್ನಿ ಹೋಗುವ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ ಅಂದೆ.
ಕಡ್ಲಿಟ್ಟೆ ಅದು.
ಅಡುಗೆ ಚಲೋ ಆಗದ್ಯಾ
ಅಡಿಗೆ ಸೂಪರ್.
ಗೋಪಾಲ್ ಬಾವ?
ಹಾ, ಅಡ್ಗೆ ಸೂಪರ್.
ಓಕೆ, ಅಡುಗೆ ಸೂಪರಾ?
ಅಡಿಗೆ ಸೂಪರ್ ಸೂಪರ್.
ವೆರಿ ನೈಸ್.
ಅಲ್ಲ, ನಾವು
ಏನೇನು ವೆರೈಟೀಸ್? ಉಪ್ಪಿನಕಾಯಿ, ವೈಟ್ ರೈಸ್, ಇದು ಹುಳಿ ಹುಳಿ ಸಾಂಬಾರು,
ಕೇಸರಿ ಬಾತ್.
ಇದು ಅದು ಗ್ಲಾಸ್
ಹುಳಿ ಸಾಂಬಾರು.
ನಿಂಗೆ ಬೇಕಾದ್ರೆ ತಗೊಳ್ಳಿ.
ಆಮೇಲೆ ಇದು ಕಾಳು ಸಾರು, ಬೇರಸ್ನುಗ್ಗಿ ಹೇಗೆ ಮಾಡೋದು. ಆಮೇಲೆ ಇದು ಪಾಯಸ,
ಲೋಟ ಇತ್ತಪ್ಪ ಎಲ್ಲ ಕರೆ.
ಕಡಲೆಬೇಳೆ ರವೆ ಪಾಯಸ. ಇದು ಬಂದು ಅಕ್ಕಿ ಕೇಸರಿ ಬಾತ್.
ಪೈಸಾ ಅಲ್ಲ ಅದು, ಪಾಯಸ. ಪೈಸಾ ಅಲ್ಲ ಅದು, ಪಾಯಸ.
ಕಸ್ತೂರಿ ಮೇಥಿ ಅಲ್ಲ, ಕಸೂರಿ ಮೇಥಿ ಅದು.
ಹಾ, ಕಸೂರಿ ಮೇಥಿನಿ ಯಾರು ಹೇಳಿ?
ಇದು ಕಡಲೆ ಸುಕ್ಕ
ಕಳ್ಳಿ ಸುಖ
ಖಾಲಿನಾ?
ಇಲ್ಲಿದೆ.
ಹೇಳುದು ಕಸ್ತೂರಿ ಅಂತ ಹೇಳಿ.
ಅಲ್ಲ, ಇಲ್ಲ, ತಪ್ಪು.
ಕಸೂರಿ ಹೇಳುದು ಕಸ್ತೂರಿ ಅದ್ರ.
ಇಲ್ಲ, ಅಲ್ಲ, ನೋ ವೇ, ನೋ ಚಾನ್ಸ್. ಹೇಳೋದು ಕಸೂರಿ ಮೇಥಿ.
ಪ್ರೋತ್ಸಾಹಿಸಬೇಕಾಗಿ ವಿನಂತಿ. 5,500 ಒಂದ್ಸಲ, 5,500 ಒಂದ್ಸಲ, 5,500 ಒಂದ್ಸಲ. ಆತ್ಮೀಯ ಎಲ್ಲ ಸಂಘದ ಪದಾಧಿಕಾರಿಗಳಲ್ಲಿ 1,000 2 ಸವಾಲ್, 5,500 3 ಸವಾಲ್. ಹನುಮಂತ ಕೇಶವ ನಾಯ್ಕ್ ಶ್ರೀ ಮಹಾಗಣಪತಿಯು ಅವರ ಮನೆಯವರಿಗೆ ಸಕಲ ಸನ್ಮಂಗಲವನ್ನುಂಟು ಮಾಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಎರಡನೇ ಸವಾಲ್.
ಹಾಂ,
600 ರೂಪಾಯಿ ಒಂದ್ ಸವಾಲ್, 600 ಒಂದ್ ಸವಾಲ್,
ಕಟ್ಕೊಬಿಟ್ಟವ ಹೀಗೆ.
600 ಒಂದ್ ಸವಾಲ್, 600 ಎರಡು ಸವಾಲ್, 600 ಎರಡು ಸವಾಲ್, 625 ಒಂದ್ ಸವಾಲ್, 625 ಒಂದ್ ಸವಾಲ್. ಸಾರಿಯ ಮೌಲ್ಯ ಮೌಲ್ಯಾಧಾರಿತವಾಗಿರುತ್ತದೆ. 625 ಒಂದ್ ಸವಾಲ್, 620, 655 ಒಂದ್ ಸವಾಲ್, 655 ಒಂದ್ ಸವಾಲ್, 670 ಒಂದ್ ಸವಾಲ್, 10,000 ಒಂದ್ ಸವಾಲ್ ಚಪ್ಪಾಳೆ ಮೂಲಕ. 10,500 ಒಂದ್ ಸವಾಲ್. 11,000 ಒಂದ್ ಸವಾಲ್. 11,000 ಒಂದ್ ಸವಾಲ್. 11,100 ಒಂದ್ ಸವಾಲ್. 11,500 ಒಂದ್ ಸವಾಲ್. 11,500 ಒಂದ್ ಸವಾಲ್. 11,500 ಎರಡು ಸವಾಲ್. 11,500 ಎರಡು ಸವಾಲ್. 11,500 ಮೂರು ಸವಾಲ್. ಧರ್ಮ ಮಂಜನಾಯ್ಕ್.
ಇಲ್ಲಿ ಮ್ಯಾಲೆ ಇಟ್ಕೊಳ ಮಣಿ.
ಒಂದು ಒಂದು ಏ ತಿರ್ಸ್ ಅದೆಲ್ಲ ಮಾರಾಯ.
ಮೂರನೇ ಪ್ರೈಸ್
ಅದು ಬೇಗ ಹುಡುಕ್ಬೇಕಾ? ಅದನ್ನ ಹಿಂಗ್ ತಗೊಂಡು ಹೋಗ್ಬೋದಲ್ಲ.
166.
ಬಾವಾ ಏ ಬಾವಾ
ಅರ್ಚನಾ ನಾರಾಯಣ್ ಮರಾಠಿ. 3,000 ಒಂದ್ ಸವಾಲ್. 3,000 ಒಂದ್ ಸವಾಲ್. 3,000 ಒಂದ್ ಸವಾಲ್. ಚಪ್ಪಾಳೆ ಮೂಲಕ 3,000 ಒಂದ್ ಸವಾಲ್. 3,000 ಒಂದ್ ಸವಾಲ್. 3,000 ಎರಡು ಸವಾಲ್. ಪಾಂಡುರಂಗ ಕೇಶವ ನಾಯ್ಕ್ ಶ್ರೀ ಮಹಾಗಣಪತಿ ಅವರಿಗೆ ಸನ್ಮಾನ ಉಂಟು ಮಾಡಬೇಕಾಗಿ ಪ್ರಾರ್ಥಿಸುತ್ತಾ ಮುಂದಿನ ಸವಾಲ್.
ಎರಡ್ ನಮ ಐತನ, ಎರಡ್ ನಮ ಮೊಮ್ಮಗಳಿಗೆ ಹಾಕ ಬೇಡ.
ಮುಂದಿನ ಸವಾಲ್ ಶ್ರೀ ಮಹಾಗಣಪತಿ ತೋರಿಸಿದಂತ ಬ್ರೆಸ್ಲೈಟ್ ಸಂಘದ ಗೌರವಾನ್ವಿತ ಮೊತ್ತ 25 ರೂಪಾಯಿ ಒಂದ್ ಸವಾಲ್. 1,000 ಒಂದ್ ಸವಾಲ್. 1,001 ಒಂದ್ ಸವಾಲ್.
ರಗಣ ತೋರ್ಸ ಇಲ್ಲೇ.
2,000 ಒಂದ್ ಸವಾಲ್. 3,000 ಒಂದ್ ಸವಾಲ್.
5,000, 6,000, 6,000, 6,100, 6,500, 6,500, 6,555, 6,555, 6,600, 6,600 ಒಂದು ಸವಾಲ್. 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 6,600 ಎರಡು ಸವಾಲ್. ಬೆಳ್ಳಿ ಚೈನ್ ನೋಡಿ. 6,600 ಎರಡು ಸವಾಲ್. 6,600 ಎರಡು ಸವಾಲ್. 6,600 ಎರಡು ಸವಾಲ್. 6,600 ಮೂರು ಸವಾಲ್. ಬಾಲಚಂದ್ರ ಮಂಜುನಾಥ್ ನಾಯ್ಕ 6,600. ಇವರಿಗೆ ಶ್ರೀದೇವರು ಆಯುಸ್ಸು ಆರೋಗ್ಯ ನೀಡಲೆಂದು ಬೇಡಿಕೊಳ್ಳುತ್ತಾ ಮುಂದಿನ ಸವಾಲು.
ಮೋರ್ಯಾರೆ ಬಪ್ಪ ಮೋರ್ಯಾರೆ, ಇಲ್ಲೇನು ಉತ್ತರ?
ಇಲ್ಲ ಅದೇ.
उठाइए दोनों हाथ और हो जाइए नाचने के लिए तैयार।
ಇದೊಂದ್ಸರಿ ಇಲ್ಲ ಹೋಗ್ಬನ್ನಿ.